ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರ? ನಾ ಅಂತ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡ್ತೀನಿ ರೀ. ಟೈಮ್ ಈಗ ಒಂಬತ್ತುವರೆ ಆಗೈತ್ರಿ. ಇಷ್ಟು ಲೇಟ್ ಯಾಕಾಯ್ತು ಅಂದ್ರೆ ಇವತ್ತು ಹೊಲಕ್ಕೆ ಹೋಗ್ಬೇಕು ರೀ. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಆಗೈತಿ, ಎಲ್ಲ ಕೆಲಸ ಮುಗ್ಸೇನಿ ರೀ. ಈಗ ನಮ್ಮ ಮನೆಯವರು ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟು ಬರ್ಲಿಕ್ಕೆ ಹೋಗ್ಯಾರ ರೀ. ಈಗ ಅವ್ರು ಬಂದ ತಕ್ಷಣ ಹೊರಡ್ತೀವಿ ರೀ ನಾವು ಇಲ್ಲಿಂದ. ಹೊಲದಾಗ ಎಣ್ಣೆ ಹೊಡ್ಯೋದದ ರೀ, ಅದಕ್ಕೆ ಹೊಂಟಿದ್ದೇವೆ ರೀ. ಬರ್ರಿ, ಇವತ್ತು ನಮ್ಮ ಹೊಲ್ದಾಗ ಏನೇನೆಲ್ಲ ಆತಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಆಮೇಲೆ ಸಿಗ್ತೀನಿ ರೀ. ನೋಡಿರಿ, ಇಲ್ಲಿ ಹೊಲಕ್ಕಂತೇಳಿ ಎಲ್ಲ ತಯಾರು ಮಾಡ್ಕೊಂಡೇನಿ ನೋಡಿರಿ. ಬುತ್ತಿ ಕಟ್ಟಿಟ್ಕೊಂಡೇನಿ ರೀ, ಎಣ್ಣೆ ಕುಡ್ಲಿಕ್ಕೆ ನೀರು ಐತಿ, ಎಣ್ಣೆ ಹೊಡ್ಯೋ ಡಬ್ಬಿ ರೀ, ಎಲ್ಲ ತಯಾರು ಮಾಡ್ಕೊಂಡೇನಿ ರೀ. ಇವಾಗ ಬಿಸಿಲು ಬಿದ್ದದ್ರಿ ನೋಡಿರಿ. ಎರಡು ದಿವ್ಸ ಮೂರು ದಿವ್ಸ ಆಯ್ತು ರೀ ಮಳೆ ಬರ್ಲಾಗ್ಯದ ರೀ. ಅದಕ್ಕೆ ಈಗ ನೆಲ ಒಣಗಿರ್ತದಲ್ಲ ರೀ, ಹೊಲಗಳು ಕೋಳಾಗಿರ್ತಾವೆ ರೀ, ಅಂದ್ರೆ ನೆಲ ಒಣಗಿರ್ತಾವೆ ರೀ, ಕೆಸರು ಇರಂಗಿಲ್ಲ ರೀ. ಹಾಗಾಗಿ ಎಣ್ಣೆ ಹೊಡಿಬೇಕತ್ತಕ್ಕೆ ಹೊಂಟೇವ್ರಿ. ನಿನ್ನೆ ನಮ್ಮ ಮನೆಯವ್ರು ಒಬ್ಬರೇ ಹೋಗಿ ಹೊಡೆದು ಬಂದಾರ ರೀ. ಇವತ್ತು ನಾವು ಇಬ್ಬರು ಹೊಲಗತ್ತಿದ್ದೇವೆ ನೋಡಿರಿ. ನೋಡಿರಿ, ಈಗ ಎಲ್ಲ ಕೆಲಸ ಹಾಕಿ ಮುಗಿಸ್ಕೊಂಡು ತಯಾರಾಗ್ಯಾವಲ್ಲ ರೀ. ಇವತ್ತು ಅಡುಗೆ ಏನೇನು ಮಾಡೀನಪ್ಪ ಅಂದ್ರೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೀನಿ ರೀ. ಅಷ್ಟೇ, ಅನ್ನ ಸಾಂಬಾರು ಮಾಡೀನಿ ರೀ. ಜಲ್ದಿ ಹೋಗ್ಬೇಕಲ್ರಿ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡಿದ್ದೀನಿ, ತಯಾರಾಗಿದ್ದೇವೆ ರೀ. ಈಗ ಹೋದಂದ್ರೆ ಅಂದ್ರೆ ನಾವು ಇಲ್ಲಿಂದ ಊರಿಗೆ ಹೋಗ್ಬೇಕಲ್ರಿ. ಇಲ್ಲಿಂದ ಊರಿಗೆ ಹೋಗ್ಲಿಕ್ಕೆ ನಮ್ಗೆ ಈಗ ಅರ್ಧ ಗಂಟೆ ಬೇಕು ರೀ. ಅರ್ಧ ಗಂಟೆ ಟೈಮ್ ನಡ್ಬರ್ಕೆ ಹೋದ್ರೆ ನಮಗೆ ಹಾದಿಗೆ ಅಂದ್ರೆ ಮೂವತ್ತು ಕಿಲೋಮೀಟ್ರ್ ಅದ ರೀ, ದೂರ ಆಗ್ತದಲ್ಲ ರೀ. ಇಲ್ಲಿಂದ ಹೋಗೋಷ್ಟೊತ್ತಿಗೆ ಕರೆಕ್ಟ್ ಅರ್ಧ ಗಂಟೆ ಮ್ಯಾ ಸ್ವಲ್ಪ ಜಾಸ್ತಿನೇ ಬೇಕು ರೀ ನಮ್ಮ ಮತ್ತೆ. ಹಾಗಾಗಿ ಜಲ್ದಿ ಬಿಟ್ಟೇವಂದ್ರೆ ಮತ್ತು ಸಂಜೆಗೆ ಜಲ್ದಿ ಬರ್ಲಿಕ್ಕೆ ಆತ್ರಿ. ಮಧ್ಯದಾಗ ಮಳೆ ಬತ್ತಂದ್ರೆ ಎಣ್ಣೆ ಹೊಡ್ಲಿಕ್ಕೂ ಆಗಂಗಿಲ್ಲ ರೀ, ಅದಕ್ಕೆ ತಯಾರಾಗೀವಿ ರೀ. ನೋಡಿರಿ, ಈಗ ನಾವು ಹೊಲಕ್ಕೆ ಬಂದೀವಿ ನೋಡಿರಿ. ಈಗ ಜಸ್ಟ್ ಈಗಷ್ಟೇ ಬಂದೀವಿ ರೀ, ಎಲ್ಲ ರೆಡಿ ಮಾಡ್ಲಕತ್ತಿದ್ದೇವೆ ರೀ. ನೀರು ತೊಗೊಂಬಂದೀವಿ ರೀ ಹಾಗೆ ಒಂದು ಕೊಡ. ಈಗ ಎಣ್ಣೆ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ರೀ. ಹೊಲ ಯಾವ ರೀತಿಯಾಗಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ಈ ರೀತಿ ಆಗ್ಯದ ನೋಡ್ರಿ ಹೊಲ. ನೋಡ್ರಿ, ಈಗ ಎಣ್ಣೆ ಹೊಡ್ಲಿಕ್ಕೆ ಶುರು ಮಾಡ್ಯಾರ ನೋಡ್ರಿ. ಭಾಳ ಆಗ್ಯದ್ರಿ ಹುಲ್ಲ, ತೊಗರಿ ಪೂರ್ತಿ ಹೋಗ್ಬಿಟ್ಟದ್ರಿ, ಏನೂ ಉಳ್ದಿಲ್ರಿ, ಬರೇ ಹುಲ್ಲೇ ಅದ ರೀ. ಇಷ್ಟೆಲ್ಲ ಹಾಳಾಗೋಯ್ತು ನೋಡ್ರಿ. ಎಷ್ಟು ಖರ್ಚು ಮಾಡಿದ್ದೇವೆ ರೀ. ತೊಗರಿ ಖರೀದಿ ತಂದು ಹಾಕೀವ್ರಿ, ಎಣ್ಣೆ ಹೊಡ್ದೀವ್ರಿ, ಎಡಿ ಹೊಡ್ದು ಗಳೆ ಹೊಡ್ದಿದ್ದೇವೆ ರೀ. ಇಷ್ಟು ಎಲ್ಲ ವೇಸ್ಟ್ ಆಯ್ತು ನೋಡ್ರಿ ನಾವು ಖರ್ಚು ಮಾಡಿದ್ದು. ಮಳೆ ಬಂದು ಎಲ್ಲ ಹಾಳಾಗಿ ಹೋಗೈತ್ರಿ ಬೆಳೆ. ನೋಡಿ, ಈ ರೀತಿ ಆಗೈತ್ರಿ. ಈಗ ಇಟ್ಟು ಪೂರ್ತಿ ಹೊಲ ಎಣ್ಣೆ ಹೊಡೆದಕ್ಕೆ ಮತ್ತು ಗಳೆ ಹೊಡಿಬೇಕ್ರಿ. ಗಳೆ ಹೊಡೆದು ಮತ್ತೆ ಬಿತ್ತಬೇಕ್ರಿ. ಎಷ್ಟು ಖರ್ಚು ಅದ ನೋಡ್ರಿ. ಇಷ್ಟು ದಿವಸ ಹಾಕಿ ಖರ್ಚೆಲ್ಲ ವೇಸ್ಟ್ ಐತ್ರಿ. ಈಗ ಮತ್ತೆ ಹೊಸ್ದಾಗಿ ಖರ್ಚು ಮಾಡ್ಬೇಕು ನೋಡ್ರಿ ನಾವು. ರೈತ್ರದ್ದು ಈ ರೀತಿ ಹಾಳಾದ್ರೆ ರೈತರ ಬದುಕು ಹೆಂಗೆ ನೋಡ್ರಿ ನೀವು. ಈ ರೀತಿ ಮಳೆ ಬಂದು ಬೆಳೆ ಹಾಳಾದ್ರೆ ನಮ್ಮ ಪರಿಸ್ಥಿತಿ ನೋಡ್ರಿ, ಈ ರೀತಿ ಅದ ನೋಡ್ರಿ ನಮ್ಮ ಪರಿಸ್ಥಿತಿ. ಇಷ್ಟು ಬೆಳೆ ಹಾಳಾಗಿ ಹೋಗ್ಯದ ನೋಡ್ರಿ, ಪೂರೇ ಹುಲ್ಲೇ ಉಳ್ದದ ನೋಡ್ರಿ, ಏನು ಬೆಳೆನೇ ಇಲ್ರಿ ಇಲ್ಲಿ ಏನು ನೋಡ್ರಿ. ಈಚೆ ಕಡೆ ಹೊಲನೂ ಹಾಗೆ ಆಗೈತ್ರಿ, ಪೂರಾ ಏನೂ ಉಳ್ದಿಲ್ರಿ ಬೆಳೆ. ಎಲ್ಲರದು ಹೋಗ್ಯದ್ರಿ, ನಮ್ಮದೇ ಅಂತ ಅಲ್ರಿ, ಪ್ರತಿಯೊಬ್ಬ ರೈತರದ್ದು ಬೆಳೆನೂ ಹೋಗ್ಯದ್ರಿ. ಎಲ್ಲರ ಬೆಳೆ ಹಾಳಾಗೈತ್ರಿ ಮಳೆಗೆ. ನೋಡ್ರಿ, ರೈತರ ಬಾಳ್ವೆ ಈ ರೀತಿ ಅದ ರೀ. ಮಳೆ ಈ ರೀತಿ ಹೆಚ್ಚಾಯ್ತಂದ್ರೆ ಹಿಂಗಾತದ ನೋಡ್ರಿ.
ನೋಡ್ರಿ, ಈಗ ಎಣ್ಣೆ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೇವ್ರಿ. ಈಗ ಒಂದೇ ಕೊಡ ತೊಗೊಂಬಂದೇವ್ರಿ. ಬರೋ ಟೈಮ್ನಾಗ ಜಾಸ್ತಿ ಸಾಮಾನು ಇದ್ರ ಕೈಯಾಗ ಡಬ್ಬ ಅದೆಲ್ಲ. ಈಗ ಒಂದು ಡಬ್ಬ ಹೊಡೆದ್ಬಿಟ್ಟು ಮತ್ತೆ ಹೋಗಿ ನೀರು ತೊಗೊಂಬರ್ತೀವಿ ರೀ. ನೀರು ಸ್ವಲ್ಪ ದೂರ ಅವ ರೀ. ಇಲ್ಲಿ ಸನಿ ಇಲ್ರಿ ನೀರು. ನೀರು ದೂರ ಆತಾವ್ರಿ ನಮಗೆ. ಗಾಡಿ ಕೆಸರು ಇದ್ದಿಲ್ಲ ಅಂದ್ರೆ ಗಾಡಿ ಮ್ಯಾಗ ತರ್ತಿದ್ದೇವೆ ರೀ. ಹಾದಿ ಕೆಸರು ಅದ ರೀ, ಗಾಡಿ ಒಳಗೆ ಬರಪ್ಲಿ ಇಲ್ರಿ. ಹಾಗಾಗಿ ನಡ್ಕೋತ ಹೋಗಿ ತರ್ಬೇಕು ರೀ. ದೂರ ಆತಾವ್ರಿ, ಹೋಗಿ ತರ್ಬೇಕು ರೀ. ಒಬ್ಬಾಕಿಗೆ ತರ್ಲಿಕ್ಕೆ ಆಗಂಗಿಲ್ಲ ರೀ. ಅವ್ರು ಎಣ್ಣೆ ಹೊಡಿತಾರೆ ರೀ, ಹಾಗೆ ನನ್ನ ಜೋಡಿ ನೀರಿಗೂ ಬರ್ತಾರೆ ರೀ ಅವ್ರು. ಪಾಪ ಅವರಿಗೆ ಡಬಲ್ ಕೆಲಸ ಅದ ರೀ. ನೋಡಿ, ಈಗ ನೀರು ಹೋಗೋ ಟೈಮ್ನಾಗ ತೋರಿಸ್ತೇನೆ ರೀ ನಿಮಗೆ ನೀರು ದೂರ ಅವತ್ತು ಹೇಳಿ, ಎಲ್ಲಿ ಅವತ್ತು ಹೇಳಿ. ನಾವು ಏನು ಬಂದೀವಲ್ಲ ರೀ ರೋಡ್ ದಾಟಿ ಪೂರ್ತಿ ಆ ರೋಡಿನ ಸನಿಗೆ ಹೋಗ್ಬೇಕು ರೀ ನಾವು. ಅಷ್ಟು ದೂರ ಅವ ರೀ ನೀರು. ಅಲ್ಲಿ ಹೋಗ್ತಾ ತೋರಿಸ್ತೇನೆ ರೀ ನಿಮಗೆ. ಆದ್ರೆ ನೀರಿನ ಸನಿಗೆ ಹೋಗ್ಲಿಕ್ಕೆ ಆಗಲ್ಲ ರೀ, ನೀರು ಬೊಕ್ಕ ಆಳ ಅದ ರೀ. ನಂಗೆ ನೀರಿನ ಭಯ ಆತದ್ರಿ ಜಾಸ್ತಿ, ಅಲ್ಲಿ ಹೋಗಪ್ಲೆ ಅಲ್ರಿ. ಹುಲ್ಲು ಜಾಸ್ತಿ ಅದ ರೀ. ಅವರೇ ಹೋಗಿ ತರ್ತಾರೆ. ಆಯಿತು, ಅಲ್ಲಿ ಹೋದ್ನಂದ್ರೆ ತೋರಿಸ್ತೇನೆ ರೀ ನಿಮಗೆ ನೀರು ಯಾವ ರೀತಿ ಅಂತೇಳಿ. ನೋಡ್ರಿ ಯಾವ ರೀತಿ ಆಗ್ಯದ್ರಿ ಹಾದಿ, ಇಷ್ಟು ಕೆಸರಾಗಿ ಬಿಟ್ಟ ನೋಡ್ರಿ. ಇಲ್ಲಿ ಬಂದರ ಮ್ಯಾಗಿಂದ ಹೊಲಗತ್ತೀನಿ ನೋಡ್ರಿ ನಾ ಈಗ ಪೂರ್ತಿ. ಇಲ್ಲಿನೂ ದನಗಳೆಲ್ಲ ತಿರುಗಾಡಿ ಎಲ್ಲ ಹಾದಿ ಹಾಳು ಮಾಡಿಬಿಟ್ಟಾರ್ರಿ ನೋಡ್ರಿ. ಈ ರೀತಿ ಆಗಿಬಿಟ್ಟಾರ ಎಲ್ಲ ನೋಡ್ರಿ. ಈ ರೀತಿ ಅದ ನೋಡ್ರಿ. ಇದು ನಮ್ಮ ಹೊಲನೇ ಅದ ನೋಡ್ರಿ. ಇದನ್ನು ಬೆಳೆ ಏನು ಉಳ್ದಿಲ್ರಿ. ನೀರು ತರ್ಲಿಕ್ಕೆ ಹೊಂಟೀವಿ. ಅವರು ಹೊಂಟಾರ್ರಿ. ಅವ್ರು ನೀರು ಕುಡ್ಲಿಕ್ಕೆ ಹೋಗ್ಯಾರ, ನೀರು ಕುಡಿದ್ಬಿಟ್ಟು ಬರ್ತಾರೆ ರೀ. ನಾ ಹೊಂಟೇನಿ ರೀ. ಎಲ್ಲದ ತೋರಿಸ್ತೇನೆ ರೀ ಇಲ್ಲಿಂದ ನಿಮ್ಗೆ. ಅಲ್ಲಿ ದೂರದಾಗ ಗಿಡ ಕಾಣಿಸ್ತಾವ ನೋಡ್ರಿ, ಅಲ್ಲಿಗೆ ಹೋಗ್ಬೇಕು ನೋಡ್ರಿ ಈಗ ನಾವು ನೀರಿಗೆ. ಈಗ ಆಲ್ರೆಡಿ ನಮ್ಮ ಹೊಲ ದಾಟಿ ಬಂದೀನಿ ರೀ. ನಮ್ಮ ಹೊಲದಿಂದ ತೋರ್ಸಿದ್ರೆ ದೂರ ಆತರಿ ಅದು. ನೋಡ್ರಿ, ಈಗ ನೀರಿನ ಸನಿ ಬಂದೀವಿ ನೋಡ್ರಿ. ಗಾಳಿ ಭಾಳ ಅದ ರೀ. ಇಲ್ಲಿ ಅವ ನೋಡ್ರಿ ನೀರು ಕಾಣಿಸ್ ಸ್ವಲ್ಪ ಕಾಣಿಸ್ತಾರ ರೀ. ಅಲ್ಲಿ ಹೋಗಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇವೇ ನೀರು ನೋಡ್ರಿ. ಇಲ್ಲಿ ತೋಲಗತ್ತಾರ ನೋಡ್ರಿ. ತುಂಬಿದ್ರಿ ಫುಲ್ ನೀರು. ಮಳೆ ಜಾಸ್ತಿ ಅದಲ್ರಿ, ಫುಲ್ ಫುಲ್ ತುಂಬಿ ಬಿಟ್ಟದ್ರಿ ನೀರು. ಅದ್ರ ನೀರು ಗಲೀಜು ಅವ, ರಾಡಿ ಅವ ರೀ. ಗಲೀಜು ಅಂದ್ರೇನು ಮಣ್ಣಿಗಾಗಿ ರಾಡಿ ಆಗ್ಯಾವ ರೀ. ಇಲ್ಲಿಂದನೇ ನೀರು ಒಯ್ತಿದ್ದೇವೆ ನೋಡ್ರಿ ಈಗ ನಾವು. ಇಲ್ಲಿ ಅದ ನೋಡ್ರಿ ರೋಡ. ನೋಡ್ರಿ, ನೀರು ತೊಗೊಂಡು ಹೊಂಟೀವಿ ನೋಡ್ರಿ ಈಗ ನಾವು. ದೂರ ಆತದ್ರಿ, ದಮ್ ಬರ್ತದ್ರಿ ಹೋಗೋ ಅಷ್ಟೊತ್ತಿಗೆ. ಅಲ್ಲಿ ಹೊಂಟಾರ ನೋಡ್ರಿ ಅವರು. ಅವ್ರು ಎರಡು ಕೊಡ ತೊಗೊಂಡಾರಿ, ನಾ ಒಂದೇ ಕೊಡ ತೊಗೊಂಡೀನಿ ರೀ. ಬೇಗ ಬೇಗ ಹೋಗ್ಬೇಕ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಮಧ್ಯಾಹ್ನದ ಊಟ ಮುಗಿಸ್ಕೊಂಡೇವ್ರಿ. ಮಧ್ಯಾಹ್ನದ ಊಟ ಮಾಡಿ ಮತ್ತೆ ನೀರು ತರ್ಲಕ್ಕೆ ಹೊಂಟೀವ್ರಿ.
ಈಗ ನೀರು ತುಂಬ್ಕೊಂಬಂದು ಎಣ್ಣೆ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಮತ್ತೆ ಊಟ ಆಗ್ಯದ್ರಿ. ಊಟದ ಮಾಡಾಗ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಸ್ವಲ್ಪ ಹನಿ ಉದುರ್ತ್ರಿ, ಹಾಗಾಗಿ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಬರ್ರಿ, ಈಗ ನೀರು ತರ್ಲಿಕ್ಕೆ ಹೋಗ್ತೀನಿ ನೋಡ್ರಿ. ಈಗ ಎಣ್ಣೆ ಹೊಡೆದು ಮುಗಿಸ್ಕೊಂಡು ಊರಿಗೆ ಹೊಂಟೇನಿ ರೀ ವಾಪಸ್ಸ. ನಾ ಬಸ್ಸಿಗೆ ಹೋಗ್ತೇನೆ ರೀ, ಅವರು ಆಮ್ಯಾಗ ಬರ್ತಾರೆ ರೀ. ಅಂದ್ರೆ ಅವರು ನಮ್ಮ ಊರಿಗೆ ಹೋಗ್ತಾರೆ ರೀ, ಸ್ವಲ್ಪ ಕೆಲಸ ಅದ ರೀ ಅಲ್ಲಿ. ಅದಕ್ಕಾಗಿ ನಾ ಬಸ್ಸಿಗೆ ಹೋಗ್ತೇನೆ ರೀ. ನನಗೆ ಗೊಬ್ಬರ ಕೊಯ್ದು ಬಿಟ್ಟು ಬರ್ತಾರೆ ರೀ. ಅಲ್ಲಿಂದ ನಾ ಬಸ್ಸಿಗೆ ಹೋಗ್ತೇನೆ ರೀ. ಬಸ್ನ್ಯಾಗ ಹೋಗ್ತಾ ಸಿಗ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಬಂದೆ ರೀ. ಈಗ ಬಂದು ಸ್ವಲ್ಪ ಕೈ ಕಾಲು ಮುಖ ತೊಳ್ಕೊಂಡು ಕೂತೀನಿ ನೋಡ್ರಿ. ಬಸ್ಸಿಂದ ಬಂದೆ ರೀ. ಬಸ್ನ್ಯಾಗ ಬರೋಷ್ಟಿಗೆ ಸಾಕಾಗೋಯ್ತು ರೀ. ಇಷ್ಟ ಆಯ್ತು ನೋಡ್ರಿ ಇವತ್ತಿನ ದಿನ ಎಲ್ಲ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ಲಕತ್ತೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತು ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ಪ್ಲೀಸ್ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ please. Thank you so much, bye.